ಲಾಸ್ಟ್ ವಿಡಿಯೋದಾಗ ಬಿದ್ದಿದ್ದಲ್ ದೋಸ್ತ, ಏನಾಯ್ತು ನಿನಗ? ಆರಾಮದಿಲ್ಲ?
ಇವಾಗ ಪರವಾಗಿಲ್ಲ ದೋಸ್ತ.
ಆ ಮಂಗೆ ನಂಗ ಎಲ್ ಬೇಕಲ್ಲಿ ಮಾಡ್ಬೇಡ ದೋಸ್ತ.
ಇವಾಗ ತೆಂಗಿನ ಮರದ ಮೇಲೆ ಇದ್ದೀನಿ ದೋಸ್ತ.
ಏನ್ ಹುಚ್ಚಿಗೆ ಸಿಡ್ದೈತೇನ್ ದೋಸ್ತ?
ಬಿಗ್ ಬಾಸ್ ನಾಗ ನಾನು ಟಾಪ್ ಫೈನಲಿಸ್ಟ್ ಆಗ್ಬೇಕು ಅಂತ ಆಸೆ ಇತ್ತು ದೋಸ್ತ. ಅದಕ್ಕೆ ಬಿಗ್ ಬಾಸ್ ಹೊರಗಡೆ ಬಂದ್ಮೇಲೆ ಟಾಪ್ ಅಲ್ಲಿ ಇರ್ಬೇಕು ಅಂತ ನಾನೇ ಟಾಪ್ ಅಲ್ಲಿ ಕೂರ್ತಿದ್ದೀನಿ ದೋಸ್ತ.
ಆ ಮಂಗಳೂರು ಹುಡುಗಿ ಮತ್ ಬಂದ್ಲಲ್ಲ, ನನಗ್ ಭಾರಿ ಖುಷಿ ಆಯ್ತು ನೋಡು ದೋಸ್ತ.
ಆಕಿ ಮಲ್ಲಮ್ಮನ್ ಕೂದಿ ಜಾಸ್ತಿ ಇರ್ತಲ್ಲ, ಹನುದನು ಫಿಮೇಲ್ ವರ್ಷನ್ ಏನಾದ್ರೂ ಆಗ್ಬೋದೇನು.
ಏನ್ ರಾಜಮಾತೆ ದೋಸ್ತ, ಇನ್ನೂ ಫುಲ್ ಫೈರ್ ಆಗಿದ್ದಾಳೆ ದೋಸ್ತ.
ನಾವಿರ್ತಿದ್ರೆ ಅಕ್ಕ ಬಂದ್ಲು ಅಕ್ಕ ಬಂದ್ಲು ಅಂತ ಹಂಗೆ ಓಡಾಡ್ತಿದ್ವಿ.
ಹೌದು ದೋಸ್ತ, ರಾಜಮಾತೆ ಜೋಡಿ ನಮ್ ಏನ ಚೈತ್ರ ಕೈ ದಿಗಿದ್ಲಂದ್ರೆ ಫುಲ್ ಬಾಯ್ ಬಾಯ್ ಬಿಡ್ಕೊಂತಿದ್ರು ನೋಡು ದೋಸ್ತ. ಎರಡು ಫೈರ್ ಆಗ್ಬಿಡ್ತಿತ್ತು, ಬೌ ಬೌ ಅಂತ ಬಿಗ್ ಬಾಸ್ ಮನಿ ಬ್ಯಾಂಕ್ ಎತ್ತ ಸತ್ಯನಾಶ ಆಗ್ಬಿಡ್ತಿತ್ತು ದೋಸ್ತ.
ಕಾಕ್ರೋಚ್ ಸುಧಿ ಅಸುರಾಧಿಪತಿ ಅಂತೆ.
ಈ ಟಾಸ್ಕ್ ನೋಡಿದ್ರೆ ನಮ್ಗೆ ನಮ್ ಮಂಜಣ್ಣನೇ ನೆನಪು ಬರ್ತಿದ್ದಾನೆ ದೋಸ್ತ.
ಪ್ರಜೆಗಳು ಪ್ರಜೆಗಳಾಗೆ ಇರಬೇಕು.
ಸ್ಟ್ರಾಟಜಿ ಕಿಂಗ್ ರಾಜನಿಗೆ, ಜನರೇಟರ್ ರಾಜನಿಗೆ.
ಮಂಜು.
ದೋಸ್ತ, ಏನು ದೋಸ್ತ, ನಿನ್ ಕೆಳಗಡೆ ಏನೋ ಬರ್ತಿದೆ ದೋಸ್ತ, ಏನದು?
ದೋಸ್ತ, ಕೆಳಗಡೆ ಯಾರು ಎಳ್ನೀರು ಕೊಯ್ತಿದ್ದಾರೆ ದೋಸ್ತ.
ಅಯ್ಯೋ ದೋಸ್ತನ್, ಎರಡು ಎಳ್ನೀರು ಹೋದ್ವಾ?